ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ನೀವು ಫೇಸ್ ಮಾಡ್ತಾ ಇರೋಂಥ ಪ್ರತಿಯೊಂದು ಪ್ರಾಬ್ಲಮ್ಗಳಿಗೆ ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕೆ ಲೀಗಲ್ ಅಡ್ವೈಸ್ ಕೊಡುವಂಥ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಶುಭ ಮುಂಜಾನೆ. ಈ ದಿನ ಎಲ್ಲ ಸರ್ಕಾರಿ ನೌಕರರಿಗೂ ಒಂದು ಭರ್ಜರಿ ಸಿಹಿ ಸುದ್ದಿ ಅನ್ಬೋದು. 2 ವರ್ಷಗಳಿಂದ ನಿರೀಕ್ಷೆ ಮಾಡ್ತಾ ಇದ್ದಂಥ 7ನೇ ವೇತನ ಆಯೋಗದ ರಿಪೋರ್ಟು ಈ ದಿನ ಸರ್ಕಾರಕ್ಕೆ ಮಂಡನೆ ಆಗ್ತಾ ಇದೆ. ಸರ್ಕಾರ ಅದನ್ನು ರಿಸೀವ್ ಮಾಡ್ಕೊಳ್ಳುತ್ತೆ. ಅದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ತಮ್ಮ ಮುಂದೆ ಶೇರ್ ಮಾಡ್ತೀನಿ. ದಯವಿಟ್ಟು ಈ ಶುಭ ಸಂದರ್ಭದಲ್ಲಿ ಈ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಸ್ನೇಹಿತರೆ, 7ನೇ ವೇತನ ಆಯೋಗದ ಬಗ್ಗೆ ಹೇಳಿ ಹೇಳಿ ನಮಗೂ ಬೇಜಾರಾಗಿದೆ, ಕೇಳಿ ಕೇಳಿ ನಿಮಗೂ ಕೂಡ ಬೇಜಾರಾಗಿದೆ. ಇತಿಹಾಸದಲ್ಲಿ ಯಾವುದೇ ವೇತನ ಆಯೋಗ ತೆಗೆದುಕೊಳ್ತಾ ಇರೋಂಥ ಸಮಯನ 7ನೇ ವೇತನ ಆಯೋಗ ತಗೊಂಡು 2 ಬಾರಿ ಎಕ್ಸ್ಟೆನ್ಷನ್ ಆಯಿತು. 3ನೇ ಬಾರಿ ಎಕ್ಸ್ಟೆನ್ಷನ್ ಆಗತ್ತೆ ಅಂತ ಸುದ್ದಿಗಳು ಬಂತು. ಅದಕ್ಕೆ ಸರ್ಕಾರಿ ನೌಕರರು, ನೌಕರ ಸಂಘಗಳು ಆಕ್ಷೇಪ ವ್ಯಕ್ತಪಡಿಸಿದ್ರು. ಪತ್ರಿಕೆ ಮಾಧ್ಯಮಗಳು ಕೂಡ ಇದ್ರ ಬಗ್ಗೆ ಆಕ್ಷೇಪ ವ್ಯಕ್ತಪಡಿಸಿದ್ರು. ಈ ಆಕ್ಷೇಪಗಳ ಪರಿಣಾಮ, ನೌಕರರ ಒತ್ತಾಯದ ಪರಿಣಾಮ ಈ ದಿನ ಅಂದರೆ 15ನೇ ತಾರೀಕು ಮಾನ್ಯ ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಿ 7ನೇ ವೇತನ ಆಯೋಗ ತನ್ನ ವರದಿಯನ್ನು ಸಲ್ಲಿಸುತ್ತಿದೆ. 7ನೇ ವೇತನ ಆಯೋಗ ಸರ್ಕಾರಿ ನೌಕರರು ಹಾಗೂ ನಿವೃತ್ತ ಸರ್ಕಾರಿ ನೌಕರರು salary ಹೆಚ್ಚಳ, penstion ಹೆಚ್ಚಳಕ್ಕೆ ಸಂಬಂಧಪಟ್ಟ ಹಾಗೆ ಸರ್ಕಾರಿ ನೌಕರರ ಸೌಲಭ್ಯಗಳ ಬಗ್ಗೆ HRA ಇರ್ಬೋದು, ಫಿಟ್ಮೆಂಟ್ ಎಷ್ಟು ಕೊಡ್ತಾರೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾದ ವಿವರವನ್ನು ಸರ್ಕಾರಕ್ಕೆ ಸಲ್ಲಿಸುತ್ತೆ. ಸರ್ಕಾರ ಕೂಡ ತನ್ನ ಬಜೆಟ್ನಲ್ಲಿ 7ನೇ ವೇತನ ಆಯೋಗನ ಇಂಪ್ಲಿಮೆಂಟ್ ಮಾಡೋಕ್ಕಾಗಿ 13,000 ಕೋಟಿ ರೂಪಾಯಿಯನ್ನು ಮೀಸಲಿಟ್ಟಿದೆ. ಇನ್ನು ಹೆಚ್ಚುವರಿ ಹಣವನ್ನು ಪೂರಕ ಬಜೆಟ್ನಲ್ಲಿ ಕೊಡುವುದಾಗಿ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಭರವಸೆ ಕೊಟ್ಟಿದ್ದಾರೆ. ಈ ಎಲ್ಲ ಘಟನೆಗಳಿಂದ ಇದೇ ದಿನ ಮತ್ತೊಂದು ವಿಶೇಷ ಘಟನೆ ಆಗತ್ತೆ. ಲೋಕಸಭಾ ಚುನಾವಣೆಯ ನೀತಿ ಸಂಹಿತೆ ಕೂಡ ಜಾರಿಯಾಗ್ತಾ ಇದೆ. ಮಧ್ಯಾಹ್ನ 3 ಗಂಟೆಗೆ ನೀತಿ ಸಂಹಿತೆ ಜಾರಿಯಾಗತ್ತೆ. 10 ಗಂಟೆಗೆ ವೇತನ ಆಯೋಗವು ಮಾನ್ಯ ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಿ ವರದಿಯನ್ನು ಸಲ್ಲಿಸುತ್ತೆ. ಮಾನ್ಯ ಮುಖ್ಯಮಂತ್ರಿಗಳು ಈ ವರದಿಯನ್ನು ಸ್ವೀಕರಿಸಿ ತಕ್ಷಣ ಅದನ್ನು ಇಂಪ್ಲಿಮೆಂಟ್ ಮಾಡಬೇಕು. ಸರ್ಕಾರಿ ನೌಕರರು ನಿರೀಕ್ಷೆ ಮಾಡ್ತಾ ಇದ್ದಂಥ 40% ಫಿಟ್ಮೆಂಟನ್ನು ಘೋಷಣೆ ಮಾಡಬೇಕು ಅಂತ ಸರ್ಕಾರಿ ನೌಕರರ ಪರವಾಗಿ ಸರ್ಕಾರಿ ನೌಕರರ ಆಸೆಯನ್ನು ಈಡೇರಿಸಬೇಕು ಚುನಾವಣೆಗಿಂತ ಮುಂಚಿತವಾಗಿ ಅಂತ ಸರ್ಕಾರನ ಕೇಳ್ತೀನಿ. ಈಗಾಗಲೇ 17% ಇಂಟರ್ನಲ್ ರಿಲೀಫ್ ಕೊಟ್ಟಿದ್ದು, ಇನ್ನು ಬಾಕಿ ಉಳಿದ 23%ನ್ನು ತಕ್ಷಣ ಬಿಡುಗಡೆ ಮಾಡಬೇಕು. ಸರ್ಕಾರಿ ನೌಕರರ ಸಮಸ್ಯೆಗಳಿಗೆ ಸರ್ಕಾರ ಸ್ಪಂದಿಸಬೇಕು ಅಂತ ಹೇಳಿ ಸರ್ಕಾರದಲ್ಲಿ ಕೇಳ್ಕೊಳ್ತೀನಿ. ಇನ್ನೇನು ಸ್ವಲ್ಪ ಸಮಯ ಇದೆ, 10 ಗಂಟೆಗೆ ರಿಸೀವ್ ಆಗತ್ತೆ.
11, 12 ಅಥವಾ 1 ಗಂಟೆಗೆ ಒಂದು ಸಚಿವ ಸಂಪುಟದ ಸಭೆ ಮಾಡ್ಬೋದು, ಅಥವಾ ಸರ್ಕಾರ ನೇರವಾಗಿ ಒಂದು ಆದೇಶದ ಪ್ರಕಾರ 7ನೇ ವೇತನ ಆಯೋಗದ ವರದಿಯನ್ನು ಯಥಾವತ್ತಾಗಿ ಜಾರಿ ಮಾಡ್ತಾ ಇದ್ದೀವಿ ಅಂತ ಘೋಷಣೆ ಮಾಡಿದ್ರೆ ಮುಗಿದೋಯ್ತು. ಸರ್ಕಾರಿ ನೌಕರರಿಗೆ ಮುಂದಿನ ತಿಂಗಳಿಂದ ಹೊಸ ವೇತನಗಳು ಸಿಗತ್ತೆ, ಬೇಸಿಕ್ ಪೇ ಹೆಚ್ಚಾಗತ್ತೆ, HRA ಹೆಚ್ಚಾಗತ್ತೆ, ಎಲ್ಲ ಸೌಲಭ್ಯಗಳು ಹೆಚ್ಚಾಗತ್ತೆ. ಈ ಬಗ್ಗೆ ಸರ್ಕಾರ ಗಮನ ಹರಿಸಿ ಇದನ್ನು ಅಂಗೀಕಾರ ಮಾಡಬೇಕು ಅಂತ ಕೇಳ್ತೀನಿ. ನಾವೆಲ್ಲರೂ ಕುತೂಹಲದಿಂದ ಕಾಯ್ತಾ ಇದ್ದೀವಿ ಎಲ್ಲ ಸ್ನೇಹಿತರೆ. 7ನೇ ವೇತನ ಆಯೋಗದ ರಿಪೋರ್ಟ್ನಲ್ಲಿ ಏನಿದೆ ಅನ್ನೋದನ್ನು ಕುತೂಹಲದಿಂದ ಕಾಯ್ತಾ ಇದ್ದೀವಿ. ಆ ರಿಪೋರ್ಟಲ್ಲಿ ಏನೇ ಅಂಶಗಳಿದ್ರು ಆ ಅಂಶಗಳನ್ನು ಈ ಚಾನಲ್ ಮೂಲಕ ನಿಮಗೆ ತಲುಪಿಸುವಂಥ ವ್ಯವಸ್ಥೆ ಮಾಡ್ತೀವಿ. ಈ ವಿಡಿಯೋನ ನೋಡ್ತಾ ಇರಿ, ನಮ್ಮ ಚಾನಲನ್ನು ಫಾಲೋ ಮಾಡಿ, ನಿಮಗೆ ವಿವರವಾದ ಮಾಹಿತಿಯನ್ನು ಕೊಡ್ತೀನಿ. ಎಲ್ಲ ಸರ್ಕಾರಿ ನೌಕರರಿಗೂ ಶುಭ ಸುದ್ದಿ ಸಿಗಲಿ, 40% ಫಿಟ್ಮೆಂಟ್ ಸಿಗಲಿ, NPS ರದ್ದಾಗಲಿ, ಕ್ಯಾಶ್ಲೆಸ್ ಟ್ರೀಟ್ಮೆಂಟ್ ಜಾರಿ ಆಗಲಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ಲರೂ 10 ಗಂಟೆವರೆಗೂ ಕಾಯೋಣ. 10 ಗಂಟೆಯ ಕುತೂಹಲ ಏನಿದೆ ಅಂತ ನೋಡೋಣ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.